Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ ಗೈಸ್? ಬೆಳಗ್ಗೆ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಐದು ಗಂಟೆ ಗೈಸ್. Early in the morning ನಮ್ಮ ಚಿಂಟುನ ಎದ್ದೊಳಿಸ್ಕೊಂಡು ಕೂರ್ಸಿದ್ದೀನಿ ಓದೋಕೆ.
ಏನಂದೆ?
ಇಷ್ಟೇ. ಇದನ್ನ ಮಾಡಕ್ಕೆ ನಾನೇ ಮಾಡ್ಕೊಂಡಿದ್ದೆ ಅಮ್ಮ.
ಇಷ್ಟೇ.
ಚೆನ್ನಾಗಿ ಏನಾದರೂ ಮಾಡಬೇಕಿತ್ತು ಅಮ್ಮ. ನಾನು ಯಾಕೆ ಹಂಗೆ ಆಡ್ತೀಯ?
ಗೈಸ್, ಅವ್ರ ಸ್ಕೂಲಲ್ಲಿ ಏನೋ ಕ್ರಾಫ್ಟ್ ಇಂದು ಪ್ರಾಜೆಕ್ಟ್ ಅಂತೆ, ಅದಕ್ಕೆ ರಾಖಿ ಪ್ರಿಪೇರ್ ಮಾಡ್ಬೇಕಂತೆ. ಅದು ಇಂಡಿಪೆಂಡೆನ್ಸ್ ಡೇ ಹತ್ರ ಬಂದಿತ್ತಲ್ಲ, ಸೊ ಹಾಗಾಗಿ ಫ್ಲ್ಯಾಗ್ ಹಾಕೊಂಡು, I mean flag colours use ಮಾಡಿಕೊಂಡು ಅವರು ರಾಖಿ ಮಾಡ್ಬೇಕಂತೆ. ನಾನು ಕಷ್ಟಪಟ್ಟು ಏನೋ ಐಡಿಯಾ ಯೂಸ್ ಮಾಡಿ, my own thought actually, but the thing is ಇದು ಯೂಟ್ಯೂಬಲ್ಲೂ ಇದೆ. ಆಮೇಲೆ ಸರ್ಚ್ ಮಾಡಿದಾಗ ಇದು ಬಂತು. ಸೊ ಈ ರೀತಿ ಮಾಡಿಕೊಟ್ಟಿದ್ದೀನಿ ಗೈಸ್. ಅಂಥದ್ರಲ್ಲೂ ಇದನ್ನ ನನ್ನ ಮಗ ಇದನ್ನ ಮಾಡಿದ್ಯಾ ರಾತ್ರಿ ಇಷ್ಟು ಕಷ್ಟ ಪಡ್ಕೊಂಡು ಅಂತ ಹೇಳ್ತಿದ್ದಾನೆ ನೋಡಿ ಗೈಸ್. ನೆನ್ನೆ ಎಷ್ಟೆಲ್ಲ ಕೆಲಸ ಮಾಡ್ಕೊಟ್ಟಿದ್ದೀನಿ ಅವನು ಪ್ರಾಜೆಕ್ಟ್ ಮಾಡೋಕ್ಕೆ, ಲೈನ್ಸ್ ಕೊಟ್ಟಿದ್ದೀನಿ, ಏನೇನೋ ಮಾಡ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇದು ಒಂದು ಮಾಡಿ ರಾತ್ರಿ ನಾನು ಮಲ್ಕೊಳ್ಳೋ ಮುಂಚೆ ಮಾಡಿ ಮಲ್ಕೊಂಡಿದ್ದೀನಿ. ಅವನು ಹುಷಾರಿಲ್ಲ ಅಂತ ಏನೋ ಬೇಗನೆ ಮಲ್ಕೊಂಡ್ಬಿಟ್ಟ ಆ್ಯಕ್ಚುಲಿ ಹೇಳಬೇಕು ಅಂದರೆ. ನಾನು ಇದೆಲ್ಲ ಮಾಡಿ ಆಮೇಲೆ ಲೇಟಾಗಿ ಮಲ್ಕೊಂಡೆ ಗೊತ್ತಾ. ಆದರೂ ಸಹ ನೋಡಿ ಹೇಗಂತ ಇದ್ದಾನೆ, ಇದನ್ನ ಮಾಡೋಕೆ ಇಷ್ಟೊತ್ತು, I mean ಇದನ್ನ ಮಾಡೋಕೆ ಇಷ್ಟೊಂದೆಲ್ಲ ಆಡಿದ್ಯಾ ಅಮ್ಮ ಅನ್ನೋ ರೀತಿನಲ್ಲಿ. ಅವನ್ಗೇನು ಗೊತ್ತು, ನನ್ಗೆ ಆ್ಯಕ್ಚುಲಿ ತಲೆಬುಡ ಏನೂ ಗೊತ್ತಿರಲ್ಲ. ಅಂಥದ್ರಲ್ಲೂ ಅವ್ನಿಗೇನೋ ಹೆಲ್ಪ್ ಮಾಡ್ತಾ ಇದ್ದೀನಿ ಗೈಸ್, ಅದಕ್ಕೆ ಅವನು ಹೆಮ್ಮೆ ಪಡಬೇಕು ಗೊತ್ತಾ. ನಾನು ಅಕೌಂಟ್ಸ್ ಮಾಡ್ತಾ ಇದ್ದೆ, ಅದಕ್ಕೆ ಅವನು ಮಾಡ್ತೀನಿ ಅಮ್ಮ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ದಾನೆ ನೋಡಿ.
ಫುಲ್ಲು.
ಹ್ಞೂ, ಫುಲ್ಲು.
ನಮ್ಮ ಚಿಂಟು ಇವಾಗ ಏನ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅಲ್ವಾ, ಆ ರೀತಿ ಬ್ಲ್ಯಾಂಕ್ ಹಾಕೋಕೆ ಹೆಲ್ಪ್ ಮಾಡ್ತಿದ್ದಾನೆ ಅಲ್ಲ, ಸೇಮ್ ಇದೇ ತರ ನಾವು ನಮ್ಮ ಅಪ್ಪಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ನಮ್ಮಪ್ಪ ಇಂಜಿನಿಯರ್ ಅಲ್ಲ, ಅವ್ರದ್ದೇನೋ ಎಸ್ ಆರ್ ಬುಕ್ಕು ಏನೋ ಇರ್ತಾ ಇತ್ತು. ಅದಕ್ಕೆ ನಮ್ಮಪ್ಪ ನಮ್ಮ ಕೈಲಿ ಈ ರೀತಿ ಏನೋ ಮಾಡಿಸ್ಕೊಳ್ಳೋರು, ಬ್ಲ್ಯಾಂಕ್ ಎಲ್ಲ ಹಾಕಿಸ್ಕೊಳ್ಳೋರು, because ಅವ್ರಿಗೆ ಟೈಮ್ ಇರ್ತಾ ಇರ್ಲಿಲ್ವಲ್ಲ. ಅದೆಲ್ಲ ನೆನಪಾಯ್ತು ನನಗೆ ಆ್ಯಕ್ಚುಲಿ. ನಮ್ಮ ಚಿಂಟು ಇಷ್ಟೊಂದು ಖುಷಿಯಿಂದ ಏನು ಮಾಡ್ತಾ ಇದ್ದಾನಲ್ಲ, ಇದೇ ರೀತಿ ನಾನು ಅವನಷ್ಟು ವಯಸ್ಸಿದ್ದಾಗ ನಮ್ಮ ಅಪ್ಪಗೆ ಖುಷಿಯಿಂದ ಹೆಲ್ಪ್ ಮಾಡ್ತಾ ಇದ್ದೆ. ಗೈಸ್, ಟೈಮ್ ಆಗೋಗಿತ್ತು. ಏಕೆಂದರೆ ಅವನಿಗೆ ಓದಿಸ್ತಾ ಕೂತ್ಕೋತೀನಿ ಅಲ್ಲ, ಅವನ ಜೊತೆನೇ ಕೂತಿರ್ಬೇಕು. ಸೆವೆನ್ ತರ್ಟಿ, ಅವನು ಸೆವೆನ್ ಫಾರ್ಟಿ ಫೈವ್ ಹಂಗೆ ನನ್ನನ್ನು ಕೆಳಗಡೆ ಕಳಿಸ್ತಾನೆ. ಸೊ ದಿಢೀರಂತ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ನನಗೆ ಹಾ ದೋಸೆ ಮಾಡೋಣ, ಬರೀ ಚಪಾತಿ ಉಪ್ಪಿಟ್ಟು ತಿಂದು ಬೇಜಾರಾಗಿದೆ, ಇವತ್ತು ದೋಸೆ ಮಾಡೋಣ ಅಂದ್ಕೊಂಡು ರವಾ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ಮಾಡೋಣ.
ಮಳೆ ಅಂತೂ ಜೋರಾಗಿ ಬರ್ತಾ ಇದೆ, ಮತ್ತೆ ಮಳೆಗಾಲ ಸ್ಟಾರ್ಟ್ ಆಯ್ತೇನೋ ಅಂತ ಅನ್ನಿಸ್ತಾ ಇದೆ. ಸೊ ಹಿಂಗೆ ಆದ್ರೆ ದೇವ್ರೇ ಗತಿ. ಬನ್ನಿ, ತಿಂಡಿ ತಿನ್ಕೊಂಡು ಹೋಗೋಣ.
ಗೈಸ್, ಫುಲ್ ಮಳೆ ಬರ್ತಾ ಇದೆ, ನಾನ್ ಸ್ಟಾಪ್ ಅನ್ನೋ ರೀತಿ. ತುಂಬ ಹೆವಿ ಇಲ್ಲ, but drizzling kind of. So ಕಾರಲ್ಲಿ ಬಿಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಚಿಂಟು, ಹೋಗೋಣ ಗೈಸ್. ಸ್ನಾನ ಆಯಿತು, ಬನ್ನಿ ಇವಾಗ ಹೋಗಿ ಪೂಜೆ ಮಾಡೋಣ. ನೋಡಿ, ಬಿಂದಿ ಇಟ್ಟಿದ್ದೀನಿ, ಕಾಣಿಸ್ತಾ ಇದೆಯಾ? ಕ್ಲೀನಾಗಿ ನೋಡಿ. ಸೊ ನೋಡಿ, ಬಿಂದಿ ಇಟ್ಟಿದ್ದೀನಿ. ನನ್ನ ಮಗ ದಿನ ಬೈತಾ ಇದ್ದಾನೆ ನನಗೆ ಟೂ ತ್ರೀ ಡೇಸಿಂದ, ಅಮ್ಮ ತಲೆಗಿದನ್ನು ಇಡಬೇಡ ಅಮ್ಮ, ತಲೆಗಿದನ್ನು ಇಡಬೇಡ ಅಮ್ಮ ಅಂತ. ನಾನು ನೋಡೋಣ ಅಂದ್ಬಿಟ್ಟು, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಗೊತ್ತಿಲ್ಲ ಗೈಸ್, ನನ್ನ ಮಗಂಗೆ ಇಷ್ಟ ಇಲ್ದಿರೋದನ್ನ ಮಾಡೋಕೆ ಇಷ್ಟ ಇಲ್ಲ. ಹಾಗನ್ಬಿಟ್ಟು ನೆಪ ಅಂತ ಅಲ್ಲ, ಬಟ್ ಸ್ಟಿಲ್ will see, ನೋಡೋಣ. I try my level best continue ಆಗಿ ಮಾಡೋಕ್ಕೆ. ಈಗ ಪೂಜೆ ಮಾಡೋದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಸುಮ್ಮನೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಅಂತಲೂ ಗೊತ್ತಾಗ್ತಾ ಇಲ್ಲ ಏನೂ, ಬಟ್ ಏನೋ ಒಂದು ಮಾಡಿದ್ರೆ ಏನೋ ಒಂದು ಒಳ್ಳೇದಾಗ್ಬೋದು ಅನ್ನೋ ನಂಬಿಕೆಯಲ್ಲಿ ಏನೇನೋ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ, ಇವಾಗ ಹೋಗಿ ಪೂಜೆ ಮಾಡಿಬಿಟ್ಟು ಚಿಂಟು ಊಟ ತೊಗೊಂಡೋಗ್ಬೇಕು. ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ. ಆ್ಯಕ್ಚುಲಿ ನನ್ನ ಅಜೆಂಡಾ ಇರೋದು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಬೇಕು ಅಂತ. ಯಾಕೋ ಆಗ್ತಾನೇ ಇಲ್ಲ. ಚಿಂಟುಗೆ ಟೆಸ್ಟ್ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅವನಿಗೆ ಓದಿಸೋದು ತುಂಬ ಇದೆ. ಹಾಗಾಗಿ ಅವನ ಪಕ್ಕನೇ ಕೂತಿರಬೇಕು. ಸೊ ನನಗೆ ಟೈಮ್ ಆಗ್ತಾ ಇಲ್ಲ. ಫುಲ್ ಮಳೆ ಬರ್ತಾ ಇದೆ.
ಬನ್ನಿ ಗೈಸ್, ದೇವರಿಗೆ ಕೈ ಮುಗಿದ್ಬಿಟ್ಟು ದೀಪ ಹಚ್ಚೋಣ. ದೇವ್ರ ಪೂಜೆ ಆಯಿತು.
ಗೈಸ್, ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ. ಸೊ ಈಗ ನಾನು ಹೊರಡಬೇಕು, ಟೈಮ್ ಆಯಿತು ಗೈಸ್. ಮಧ್ಯಾಹ್ನ ಮನೆಗೆ ಹೋಗಿಲ್ಲ ಗೈಸ್, ಇಲ್ಲೇ ಆಫೀಸಲ್ಲೇ ಇದ್ದೆ. ಸೊ ಮುಖ ಎಲ್ಲ ಆಯ್ಲಿ ಆಯ್ಲಿ ಆಗಿಬಿಟ್ಟಿದೆ. ಒಟ್ಟಿಗೆ ಚಿಂಟುನ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಇಲ್ಲೇ ಇದ್ದೆ. ಸ್ವಲ್ಪ ವ್ಲಾಗ್ ಎಲ್ಲ ಎಡಿಟಿಂಗ್ ಇತ್ತು, ಅದನ್ನು ಇಲ್ಲೇ ಮಾಡಿಕೊಂಡು ಇಲ್ಲೇ ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ಈಗ ಚಿಂಟುಗೆ ಕಾಯ್ತಾ ಇದ್ದೀನಿ. ಹಾಂ, ಇವತ್ತು ಫುಲ್ ಮಳೆ ಗೈಸ್, ಹೆವಿ ಮಳೆ ಅಂದರೆ ಹೆವಿ ಮಳೆ. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಎಲ್ಲ ಫುಲ್ ನೀರು ತುಂಬಿದೆಯಂತೆ, ನನಗೆ ಗೊತ್ತೇ ಇಲ್ಲ, ಈಗ ಯಾರೋ ಹೇಳಿದ್ರು.
ಫುಲ್ ಕಾಂಪೌಂಡಿಗೆಲ್ಲ ನೀರು ಬಂದಿದೆಯಂತೆ ಅಂತ ಎಲ್ಲ. ನಾ ಏನು ಹೇಳಿದ್ರು ಕಷ್ಟ ಗೈಸ್. ನಾನು ಓಪನ್ ಆಗಿರೋದೇ ಕಷ್ಟ ಅನಿಸುತ್ತೆ. ಫಿಲ್ಟರ್ ಇಟ್ಕೊಂಡು ಮಾತಾಡಬೇಕು. ಇದ್ದಿದ್ದಂಗೆ ಮಾತಾಡ್ತೀನಲ್ಲ, ಯಾರಿಗೂ ಆಗ್ತಾ ಇಲ್ಲ ಇದು. ಏನು ಹೇಳ್ಕೋಬಾರ್ದು, ನಮ್ಮ ಕಷ್ಟ ನಾನು ಹೇಳ್ಕೊಂಡ್ರೆ ಹೇಳ್ಕೋಬಾರ್ದು, ಯಾಕೆ ಹೇಳ್ಕೋಬೇಕು? ಎಷ್ಟೆಲ್ಲ ಕಷ್ಟ ಗೊತ್ತಾ? ನಿಜವಾಗ್ಲೂ ಫ್ರಸ್ಟ್ರೇಟ್ ಆಗ್ತಾ ಇದೆ ನನಗಂತೂ. ನನ್ನ ಪಾಡಿಗೆ ನಾನು ಇರೋಕ್ಕೆ ಬಿಡ್ತಾ ಇಲ್ಲ ಈ ಜನಗಳು. ಜನಗಳು ಯಾಕೆ, ನಮ್ಮ ಮನೆಯವರು ಸಹ ಬಿಡ್ತಾ ಇಲ್ಲ ಗೈಸ್. ಅದನ್ನ ಹೇಳ್ಬೇಡ, ಇದನ್ನ ಹೇಳ್ಬೇಡ, ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ಲೈಕ್ ಯಾವಾಗ್ಲೂ ಹೆಂಗೆ ನನಗೆ ಪಟಪಟ ಅಂತ ಹೇಳಿ ಅಭ್ಯಾಸ. ನಾನು ಬರೀ ಇಲ್ಲಿ ಮುಂದೆ ಹೇಳ್ಕೊತೀನಿ ಅಂತಲ್ಲ, ನನ್ನ ಮುಂದೆ ಯಾರು ಬಂದ್ರೂ ಎಲ್ಲನೂ ಮಾತಾಡ್ಬಿಡ್ತೀನಿ. ಸೊ ಅದೇ ಪ್ರಾಬ್ಲಮ್ಮು. ಒಳಗೊಂದು ಹೊರಗೊಂದು ಅಂತಾರಲ್ಲ, ಆ ರೀತಿ ಬದುಕೋಕೆ ನಂಗೆ ಬರಲ್ಲ. ಹಾಂ, ಬಟ್ ಮ್ಯಾಕ್ಸಿಮಮ್ ನಮ್ಮ ಜನಕ್ಕೆ, ನಮ್ಮ ಹತ್ರದವ್ರಿಗೆ, ನಮ್ಮ ಪೇರೆಂಟ್ಸಿಗೆ ಎಲ್ಲರಿಗೂ ಹೇಗೆ ಬೇಕು ಅಂದರೆ, ನಮ್ಮದು ಯಾರಿಗೂ ಏನು ಗೊತ್ತಾಗಬಾರ್ದು ಕಷ್ಟಗಳು. ಬೇರೆಯವ್ರ ಕಷ್ಟ ನೋಡ್ಕೊಂಡು ಇವ್ರುಗಳು ಎಷ್ಟು ಬೇಕಾದರೂ ನಗಾಡ್ಬೋದು, ಆದರೆ ನಮ್ಮ ಕಷ್ಟ ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೊತ್ರನು ಏನು ಹೇಳ್ಕೋಬಾರ್ದು. ನಂಗಿದೆಲ್ಲ ಒಂಥರ ಫೀಲ್ ಆಗ್ತಾ ಇದೆ. ಸೊ ಇವರೆಲ್ಲ ಯಾವ ಕಾಲದಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಕಷ್ಟಪಡ್ತಾ ಇರೋದೇ ನಿಜ ಅಂತೆ, ಆ ಕಷ್ಟನ ಬಾಯ್ಬಿಟ್ಟು ಹೇಳ್ಕೋಬಾರ್ದಂತೆ. ಇದು ಯಾವ ಥರ ರೂಲ್ಸು, ಇದು ಯಾವ ಥರ ಲಾ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರ ಮನೇಲೂ ಹಿಂಗೆ ಅನಿಸುತ್ತೆ, ಬಟ್ ನಂಗೆ ಗೊತ್ತು ನಮ್ಮ ಮನೇಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿರೋದ್ರಿಂದ ಇದು ಸ್ವಲ್ಪ ಜಾಸ್ತಿ. ನೋಡಿ, ಮಳೆ ಹನಿ ಎಲ್ಲ ಎಷ್ಟು ಚಂದ ಕಾಣ್ತಾ ಇದೆ ಡೋರ್ ಮೇಲೆ, ಸಖತ್ತಾಗಿದೆ ಅಲ್ಲ. What you call, ತುಂಬಾ ಫ್ಲಡ್ ಆಗಿತ್ತಲ್ಲ ಅವಾಗ ಮೇಲ್ಗಡೆ ಬಂದಿತ್ತು ಸೇತುವೆ ಮೇಲೆ ನೀರು. ಬಟ್ ಇಷ್ಟು ನೀರು I mean recent ಆಗಿ ಯಾವಾಗ್ಲೂ ಬಂದಿರ್ಲಿಲ್ಲ.
ಅದೇ ಗೈಸ್, ನಮ್ಮ ಕಾಂಪೌಂಡಿಗೆಲ್ಲ ನೀರು ಬಂದಿತ್ತು ಅಲ್ಲ, ಸೊ ಹಾಗಾಗಿ ನೋಡಿ ನಮ್ಮ ಸಿಮ್ಮಿ ಇಲ್ಲಿ ಬಂದು ಮಲ್ಕೊಂಡಿದೆ. ಪಾಪ ಅದು, ಅದಕ್ಕೆ ಯಾವಾಗಲೂ ಹುಷಾರೇ ಇರೋದಿಲ್ಲ.
ಗೈಸ್, ಮನೆಗೆ ಬಂದ್ವು ಆ್ಯಂಡ್ ಈಗ ಚಿಂಟುದು ಸ್ನಾನ ಆಗಿದೆ. ಅವನು ಸ್ನ್ಯಾಕ್ಸ್ ತಿಂತಾ ಇದ್ದಾನೆ. ಏನು ತಿಂತಾ ಇದ್ದಾನೆ? Egg puff.
ಮಗಂಗೆ ಎರಡು ಎಗ್ ಪಫ್ ಗೈಸ್, ಅಮ್ಮಗೆ ಒಂದು ಎಗ್ ಪಫ್ ತಂದಿದ್ದೀನಿ.
ಯಾಕೆ?
ತಿನ್ನೋದು ಬಿಡೋಕ್ಕಾಗಲ್ಲ ಅದಕ್ಕೆ. ಏನು ಬಿಟ್ಟರು ಸ್ನ್ಯಾಕ್ಸ್ ತಿನ್ನೋದು ಬಿಡೋಕ್ಕಾಗಲ್ಲ ಗೈಸ್. ಹಾಳಾದ ಜನ್ಮ, ಏನು ಮಾಡೋದು, ತಿನ್ನೋಕ್ಕೆ ಹುಟ್ಟಿದ್ದೀನಿ ಅನ್ಸುತ್ತೆ. ಬಿಡಬೇಕು ಬಿಡಬೇಕು ಅಂದ್ಕೊಂಡ್ರು ಬಿಡೋಕ್ಕಾಗಲ್ಲ. ನಿಮ್ಮ ಕೈಲಾಗತ್ತಾ? ನನ್ನ ಕೈಲಾಗಲ್ಲ ಗೈಸ್. ಇರೋದ್ರಲ್ಲಿ ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ಹೆಚ್ಚು ಕಮ್ಮಿ ಮಾಡಿಕೊಂಡು ಬಿಟ್ಟರೆ ಕಂಪ್ಲೀಟಾಗಿ ಬಿಡು ಅಂದರೆ ನನ್ನ ಕೈಲಿ ಬಿಡೋಕ್ಕಾಗಲ್ಲ. ನೋಡಿ, ಹಣೆ ಬೊಟ್ಟಿನ್ನ ಇದೆ, ಕುಂಕುಮ ಹೋಗಿದೆ. ಈಗೇನು ಪೂಜೆ ಮಾಡಲ್ಲ. ಆ್ಯಕ್ಚುಲಿ ತುಂಬ ಮಳೆ ಬಂದಿತ್ತು ಅಲ್ಲ, ಇಲ್ಲೆಲ್ಲ ನೀರು ನೀರು ಆಗ್ಬಿಟ್ಟಿದೆ ಗೈಸ್. ನಾ ಏನಾದರೂ ಹೇಳ್ಬೇಕು ಅಂದರೂ ಹೇಳೋಂಗಿಲ್ಲ, ಎಲ್ಲ ರಿಸ್ಟ್ರಿಕ್ಷನ್ಸ್.
ಅದು ಸೆಕೆಂಡ್ ಟೈಮ್ ಇರ್ಬೇಕಲ್ಲ.
ಹ್ಞೂ ರಿಸ್ಟ್ರಿಕ್ಷನ್ಸ್. ನಾನು ಫುಲ್ ಭದ್ರಕೋಟೆ ಸರಪಳಿ, ಏನು ಯಾರಿಗೂ ಹೇಳೋಂಗಿಲ್ಲ ಅನ್ನೋ ರೀತಿನಲ್ಲಿ ಬದುಕ್ತಾ ಇದ್ದೀನಿ. ಅಟ್ಲೀಸ್ಟ್ ನನ್ನ ಕಷ್ಟ ಸುಖ ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅಂದರೆ ಅದಕ್ಕೂ ಆಗಲ್ಲ. ಏನು ಮಾಡಿ ಸಾಯೋದು ಹೇಳಿ ಗೈಸ್? ಇಷ್ಟೊಂದು ರಿಸ್ಟ್ರಿಕ್ಷನ್ಸ್ ಇರೋ ಲೈಫು ಬೇಕಾ? ಕ್ವಶನ್ ಮಾರ್ಕ್ ಆಗುತ್ತೆ. ಕೊಡಮ್ಮ ನಂದು.
ಎಲ್ಲ ಚಿಕ್ಕ ಚಿಕ್ಕವು.
ಗೈಸ್, ನಂಗೆ ಚಿಕ್ಕದು ಕೊಟ್ಟಿದ್ದಾನೆ ಗೈಸ್ ಇವನು. ಇಪ್ಪತ್ತು ರೂಪಾಯಿ ಗೈಸ್ ಇದಕ್ಕೆ.
ಹಾ, ಒಂದಕ್ಕೆ ಯೂಸ್ಲೆಸ್ ವೇಸ್ಟ್.
ಹ್ಞೂ ಹ್ಞೂ
ಹದಿನೈದು ರೂಪಾಯಿ ಒಂದು. ಓಕೆ.
ನಂಗೆ ಮೊಟ್ಟೆನೇ ಇಲ್ಲ ಅನ್ಸುತ್ತೆ, ಫ್ಲ್ಯಾಟ್ ಆಗಿದೆ ಗೈಸ್.
ವೆಜ್ ಪಫ್
ಹಾಂ ಹಾಂ ಎಫ್
ಅಲ್ಲ.
ಹ್ಞೂ ಎಲ್ಲ ದಪ್ಪ ದಪ್ಪದ ಅವ್ನು ತಗೊಂಡವನೇ ಗೈಸ್.
ಇಲ್ಲಮ್ಮ,
ಇದ್ದಿದ್ರಲ್ಲಿ ದಪ್ಪದ್ ನೋಡು, ನಿಂದು ಹೆಂಗ್ ಊದ್ಕೊಂಡೈತೆ. ಇಲ್ಲಮ್ಮ ಅಂತಾನೆ.
ಸಿಕ್ಕಿದ್ ತಗೊಂಡೆ ಕಣಮ್ಮ.
ಹ್ಮ್ ಒಂದ್ ದಪ್ಪದು ಒಂದ್ ಚಿಕ್ಕದು ತಗೊಂಡಿದ್ರೆ ಏನಾಯ್ತಿತ್ತು ಗೈಸ್?
ಅಮ್ಮ,
ಎರಡು ದಪ್ಪದ ಇಟ್ಕೊಂಡು ಕೂತವನೆ.
ಲೇಯರ್ ಇತ್ತು ಕಣಮ್ಮ ಮೊದಲೇ.
ಆ ಮೊದಲನೇ ಲೇಯರ್ ತಿಂದಾದ್ಮೇಲೆ ಇನ್ನೂ ಅಷ್ಟೊಂದಿದೆ.
ಅಲ್ಲ, ಮೂರಿತ್ತ. ಮೊದಲನೇದ್ರಲ್ಲಿ ಇದ್ದಿತ್ತು, ಎರಡನೇದ್ರಲ್ಲಿ ಇದ್ದಿತ್ತು, ಮೂರನೇದ್ರಲ್ಲಿ ಇತ್ತು. ನನಗಂದ್ರೆ ಹಿಂಗ ಹಿಂಗ್ ಕೈ ಹಾಕಿ ಮೂರನೇ ತಗೊಳ್ಳಿ.
ತಗೋಬೇಕು ನೋಡ್ಬಿಟ್ಟು, ಅಮ್ಮಂಗೊಂದ್ ಸ್ವಲ್ಪ ದೊಡ್ಡದಿಡ್ಬೇಕು ಅಂತ.
ತಗೋ.
ಬೇಡ, ತಿನ್ಬಿಟ್ಟೆ ಗೈಸ್. ಎಗ್ ಪಫ್ ತಿಂದಾಯ್ತು. ಒಬ್ಬಟ್ಟು
ಅರ್ಧ ಒಬ್ಬಟ್ಟು.
ಇಲ್ಲ, ಒಬ್ಬಟ್ಟ ತೆಗಿಯೋದು ಮುಚ್ಚಳ ಹೋಗ್ಲಿ. ಒಬ್ಬಟ್ಟು ಖಾಲಿ ಮಾಡಾಯ್ತು. ಇವಾಗ ಇವಾಗ ರವೆ ಉಂಡೆ ಇಟ್ಕೊಂಡು ಕೂತಿದ್ದಾನೆ. ಅದು ಅರ್ಧ ಲಾಸ್ಟ್.
ಹ್ಮ್ ಎಲ್ಲ ನೀನೇ ತಿಂದಿದ್ದು.
ಹೌದು, ಎಲ್ಲ ನಾನೇ ತಿಂದೆ, ನೀನೇನು ತಿಂದಿಲ್ಲ ಪಾಪ.
ಒಂದೇ ಒಂದು ಎಕ್ಸ್ಟ್ರಾ ಇತ್ತು ತಿಂದೆ ಅಷ್ಟೇ.
ಹ್ಞೂ ಚೆನ್ನಾಗಿದೆ ಅಲ್ಲ ರವೆ ಉಂಡೆ ಎಲ್ಲ?
ಹ್ಮ್
ಪಾರ್ಸಲ್ ಮಾಡೋಕ್ಕೆ ಕೇಳೋಣ, ಕೊರಿಯರ್ ಮಾಡೋಕ್ಕೆ <laughs> ಮಾಡಿಬಿಟ್ಟು ನಮಗೆ.
ಏನಕ್ಕೆ? ತಂಬಿಟ್ಟು ಪಾರ್ಸಲ್ ಮಾಡಕ್ಕೆ ಹೇಳು.
<laughs> ಗೈಸ್, ನಾನು ನಮ್ಮ ಚಿಂಟು ಬೆಳಗ್ಗೆ ಬೇಗ ಎದ್ದು ಓದ್ತಾನೆ, ಹೊಟ್ಟೆ ಹಶು ಅಂತಾನೆ ಅಂದ್ಬಿಟ್ಟು ಬಂದು ತೊಗೊಂಡು ಬಂದರೆ ಈಗಲೇ ತಿಂತಾ ಇದ್ದಾನೆ ನೋಡಿ.
ಒಂದು ಬ್ರೆಡ್ ಇದೆ ಅಲ್ಲ.
ಅಲ್ಲ, ಇದು ಎಮರ್ಜೆನ್ಸಿಗೆ ಇದಾದರೆ ಹಾಗೆ ತಿನ್ಬಿಡ್ಬೋದು. ಇಷ್ಟಪಟ್ಟು ತಿಂತೀಯಲ್ಲ ಅಂದ್ಬಿಟ್ಟು ತೊಗೊಬಂದೆ, ಕಣ್ಣಿಗೆ ಬಿತ್ತು.
ನಮ್ಮ ಚಿಂಟು ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ಬೇಗನೆ ಮಲ್ಕೊಂಡ್ಬಿಟ್ಟ. ಇವಾಗ ಟೈಮ್ ಇನ್ನು ಒಂಬತ್ತು ಗಂಟೆ, ಬಟ್ ನಂಗೆ ನಿದ್ದೆ ಬರ್ತಿರ್ಲಿಲ್ಲ. ಬಟ್ಟೆ ಎಲ್ಲ ಐರನ್ ಮಾಡೋದಿತ್ತು, ಸೊ ಹಾಗಾಗಿ ಐರನ್ ಮಾಡ್ತಾ ಇದ್ದೀನಿ ಗೈಸ್. ಅನ್ನ ಸಹ ಮಾಡಿಟ್ಟೆ, ಬಟ್ ಅವನು ಎದ್ದೋಳಿಲ್ಲ ಅಲ್ಲ, ಸೊ ಹಾಗಾಗಿ ನಾನು ಸಹ ಊಟ ಮಾಡಿಲ್ಲ, ಹಾಗೆ ಮಲ್ಕೊಂಡು ಬಿಡ್ತೀನಿ. ನಿನ್ನೆ ಬೇಗ ಮಲ್ಕೊಂಡಿದ್ದ ಅಲ್ಲ, ಸೊ ಈಗ ಬೇಗ ಎದ್ದಿದ್ದೀವಿ. ಇವಾಗ ಟೈಮ್ ಬಂದು ಆರು ಗಂಟೆ, ಬಟ್ ನಾನು ಚಿಂಟು ಎದ್ದಾಗ ನಾಲ್ಕು ಮುಕ್ಕಾಲು. ಇವಾಗ ಅವನಿಗೆ ಹೊಟ್ಟೆ ಹಸಿತಾ ಇದೆಯಂತೆ, ಹಾಗಾಗಿ ಏನಾದರೂ ತಿನ್ನೋಕ್ಕೆ ಹೋಗೋಣ ಕೆಳಗಡೆ, ಏನಾದರೂ ಬ್ರೆಡ್ ಟೋಸ್ಟು ಏನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಗು ಬೆಳಗ್ಗೆ ನೋಡು ಮಮ್ಮಿ ಎಷ್ಟು ಚಂದ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದೆ. Because ಅವನು ತುಂಬ ಬೆಳಗ್ಗೆ ಹೊತ್ತೆಲ್ಲ ಎದ್ದ ಅಭ್ಯಾಸ ಇಲ್ಲ ಅಲ್ಲ, ಹಾಗಾಗಿ ಅವನು ಬೆಳಗ್ಗೆ ಮೀನ್ಸ್ ರಾತ್ರಿಯಿಂದ ಬೆಳಗ್ಗೆ ಆಗೋದನ್ನು ಎಂಜಾಯ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಹೊಟ್ಟೆ ಹಸುವು ಅಲ್ಲ ನೋಡಿ, ನನ್ನ ಪೆನ್ನಿನ ಕ್ಯಾಪು ಸಹ ತಿಂದಾಕ್ಬಿಟ್ಟಿದ್ದಾನೆ. ಫಸ್ಟ್ ಇವಾಗ ಅವನನ್ನು ಕೆಳಗಡೆ ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಹಿಂಗೆ ನನ್ನನ್ನು ತಿಂದ್ಬಿಡ್ತಾನೆ.
ತಿಕ್ಲ ಬೈಕ್ ಬಾಯ್ ಕಡಿತಾವ ಬೆಳ್ ಬೆಳಗ್ಗೆ ನಿಂಗೆ.
ಅದಕ್ಕೆ ಕಡ್ದಿದ್ದು.
ಬಾ, ನನ್ನೇ ಕಡ್ದು ಬಿಡ್ತೀಯ ಬ್ರೆಡ್ ಕಡಿಯುವಂತ.
ನಮ್ಮ ಚಿಂಟುಗೆ ಬ್ರೆಡ್ ಬಟರ್ ಟೋಸ್ಟ್ ಅಂದರೆ ಇಷ್ಟ, ಹಾಗಾಗಿ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಆ್ಯಂಡ್ ಒಂದು ಲೋಟ ಬಿಸಿನೀರು ಕೊಡೋಣ ಅಂದ್ಬಿಟ್ಟು ಬಿಸಿ ನೀರು ಕಾಯಿಸ್ತಾ ಇದ್ದೀನಿ. ಬನ್ನಿ ಬೇಗ ಬೇಗ ಮಾಡ್ಕೊಂಡು ಬಿಡೋಣ. ಇವನ್ ನಾನು ಸ್ವಲ್ಪ ತಿನ್ನೋಣ ಅಂದ್ಕೊಂಡಿದ್ದೀನಿ. ನಾನು ಒಂದು ತಿಂತೀನಿ, ಅವನಿಗೆ ಮೂರು ಕೊಡ್ತೀನಿ, ಸಾಕಲ್ಲ ಗೈಸ್? ಬನ್ನಿ.
ಅಮ್ಮ, ಆಕಾಶದಿಂದ ಆಸಿಡ್ ರೇನ್ ಅಂತ ಎಲ್ಲ ಆಗುತ್ತಂತೆ ಅಲ್ಲಮ್ಮ?
ಹಾಂ ಹಾಂ.
ಏರೋಪ್ಲೇನ್ ಮೋಡಿನ ತೆಗಿತೀನಿ.
ಗೈಸ್, ಇವತ್ತು ಯಾವ ದಿನ ಗೊತ್ತಾ? August fifteenth guys. ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ಚಿಂಟುಗೂ ಸಹ ಸ್ಕೂಲ್ ಇದೆ. ಏನಿಲ್ಲ, ಜಸ್ಟ್ ಅದೇ ಮಾರ್ಚ್ ಫಾಸ್ಟು ಮತ್ತು ಫ್ಲ್ಯಾಗ್ ಹಾಯ್ಸ್ಟ್ ಮಾಡಿ ಬರೋ ಅಂಥದ್ದು. ಬ ಬಟ್ ಬೇಗ ಹೋಗಬೇಕು ಸೆವೆನ್ ಓ ಕ್ಲಾಕಿಗೆ. ಹಾಗಾಗಿ ತಿಂಡಿ ಏನದು ಈಗ ಬ್ರೆಡ್ ಟೋಸ್ಟ್ ಮಾಡ್ತಾ ಇದ್ದೆ ಅಲ್ಲ, ಅವನು ತಿಂಡಿ ಅಮ್ಮ ಏನು ಬೇಡ, ಬ್ರೆಡ್ ಟೋಸ್ಟೇ ತಿಂದ್ಬಿಡ್ತೀನಿ ಅಂದ. ಸೊ ಹಾಗಾಗಿ ಪ್ಲ್ಯಾನ್ ಚೇಂಜ್ ಆಯಿತು. ಇಬ್ಬರು ಫೋರ್ ಫೋರ್ ಸ್ಲೈಸು ಬ್ರೆಡ್ ಟೋಸ್ಟ್ನ ಮಾಡ್ಕೊಂಡಿದ್ದೀವಿ. ಸೊ ಇದೇ ನಮಗೀಗ ತಿಂಡಿ. ಇದನ್ನು ತಿಂದ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಕಳಿಸ್ಬೇಕು. ಬನ್ನಿ ಬೇಗ ಬೇಗ ಇದನ್ನು ತಿಂದು ಮುಗ್ಸೋಣ.
ಗೈಸ್, ಇವತ್ತು ಇದೇ ನಮಗೆ ಬ್ರೇಕ್ಫಾಸ್ಟ್. ಚಿಂಟು ಬ್ರೆಡ್ ಟೋಸ್ಟ್ ತಿನ್ಬಿಟ್ಟು ಸ್ನಾನಕ್ಕೆ ಹೋದ. ಆ್ಯಂಡ್ ನಾನಿವಾಗ ಹಾಲು ಕಾಯಿಸಿಟ್ಟಿದ್ದೀನಿ. ಒಂದು ಲೋಟ ನನಗೆ, ಒಂದು ಲೋಟ ಅವನಿಗೆ. ಅವನು ಸ್ನಾನದಿಂದ ಬಂದಮೇಲೆ ಕುಡಿತಾನೆ. ನಾನು ಅಷ್ಟರಲ್ಲಿ ಬಿಸಿ ಬಿಸಿದು ಕುಡಿದ್ಬಿಟ್ಟು ಅವನಿಗೆ ಹಾಲನ್ನ ಕೊಡ್ತೀನಿ. ಸದ್ಯಕ್ಕೆ ಬೂಸ್ಟ್ನ ಕುಡಿಯೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾಫಿ ಟೀ ಎಲ್ಲ ಬಿಟ್ಟಾಕಿದ್ದೀನಿ. ಎಷ್ಟು ದಿನ ಅನ್ನೋದು ಗೊತ್ತಿಲ್ಲ. ಬನ್ನಿ, ಚಿಂಟು ಸ್ನಾನ ಆಯಿತಾ ಅಂತ ನೋಡ್ಕೊಂಡು ಬರೋಣ. ನೋಡಿ ಗೈಸ್, ನಮ್ಮ ಅಣ್ಣ ಬಾಂಡ್ ಹೊಸ ಶೂ ಹಾಕೊಂಡು ಹೊಸ ಪ್ಯಾಂಟ್ ಹಾಕೊಂಡು ರೆಡಿ ಆಗ್ತಾ ಇದ್ದಾನೆ.
ಬರ್ದೇ ಬೇಡ ಅಂದ್ಬಿಟ್ರೆ.
ನೋಡಿ ಗೈಸ್, ಚಿಂಟುದು ಹೊಸ ಶೂಸ್ ಹೇಗಿದೆ. ಗೈಸ್, ಇವಾಗ ಟೈಮ್ ಬಂದು ಏಳು ಗಂಟೆ, ಹೋಗ್ತಾ ಇದ್ದೀವಿ.
ನನ್ನ ಫೋನ್ ತಗೊಂಡೋಗ್ಲಾ ಬೇಡವಾ? ಏನಮ್ಮ?
ಹ್ಮ್ ಗೈಸ್, ನಮ್ಮ ಚಿಂಟು ರೆಡಿಯಾಗಿ ಟಿಪ್ ಟಾಪ್ ಆಗಿ ಬಂದಿದ್ದಾನೆ ನೋಡಿ. ಎಷ್ಟು ಗಂಟೆಗೆ ಹೇಳಿದ್ರು? ಏಳುವರೆಗಾ?
ಎಸ್, ಏಳು ಗಂಟೆಗೆ ರೆಡಿ ಆಗ್ಬೇಕು.
ಏಳು ಗಂಟೆಗೆ ರೆಡಿಯಾಗಿ ಹೊಂಟಿದೀಯಾ?
ಅವರೆಲ್ಲರೂ ಅಲ್ಲೇ ಹೋಗಿದ್ದಾರೆ. ಅವ್ರ ಅಮ್ಮಂದಿರ್ ಎತ್ತಿದ್ರು, ಅವ್ರ ಅಮ್ಮಂದಿರ್ ಎತ್ತಿದ್ರು.
ಎಲ್ಲ ಅವ್ರ ಮನೇಲೇ ಇದ್ದಾರೆ ತಾನೇ?
ನಾಗದರ್ಶನ್ ಒಬ್ಬ ಇದ್ದ, ಅವ್ರ ಅಮ್ಮಂದಿರ್ ಎದ್ರು. ಯಾವ ಕಲರ್ ಹಾಕಿದಾನೆ ಅಂತ ಕೇಳ್ದೆ ಅವ್ರಿಗೆ.
ಇಟ್ಕೋ. ಹ್ಮ್ ಹ್ಮ್
ನನ್ನ ಮುಖತಿ ಒಳಗೆ ಹಾಕ್ತಾರ.
ಗೈಸ್, ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನೀನ್ ಹೇಳು ಚಿಂಟು.
Happy Independence Day. ಬೇಗ ಹೋಗು, ಟೈಮ್ ಆಗಿದೆ ನಂಗೆ ಒಗ್ಗಿಸ್ಕೊ.
ಟೈಮ್ ಆಗಿಲ್ಲ ಪುಟ್ಟ, ಇನ್ನ ಏಳು ಐದು,
ಎಲ್ಲಿ ಏಳು ಹದಿನೈದು.
ಏಳುವರೆಗೆ ತಾನೇ ಹೇಳಿರೋದು. Be cool, time sense is more important.
ನನ್ನ ಶೂ ಬೈ ನನ್ನ ಶೂಗೆ ಬೈಬಾರ್ದು.
ಏನಕ್ಕೆ ಬೈತಾರೆ
ಎಲ್ಲರೂ ಬೇರೆ ಥರ, ನಂದು ಫ್ಯಾಬ್ರಿಕ್ ಎಲ್ಲ ಇರುತ್ತೆ.
ಪುಟ? ಇದು ಲೇಸ್ ಶೂ ಅಮ್ಮ, ಏನ್ ಫ್ಯಾಬ್ರಿಕ್ ಏನ್ ಮುಟ್ ಮುತ್ ಕೊಟ್ಬಿಟ್ಟು ಟಚ್ ಮಾಡಕ್ ಬರ್ತಾರ?
ಹ್ಮ್ ಹ್ಮ್ ಸಾಕು, ಆಫ್ ಮಾಡ್ತೀನಿ, ಕೈ ನೋವು ಬಂತು. ಅಮ್ಮ, ಬ್ಯಾಡ್ಮಿಂಟನ್ ಕೋಚಿಂಗ್ ಇದೆಯಂತೆ. ಅಯ್ಯೋ ಸಾಕು.
ಹೊಸ ಪ್ಯಾಂಟ್. ಬಾಯ್. ಗೈಸ್, ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಬೇಗ ಕಳಿಸ್ತಾರೆ, ಮಳೆಗಾಲ ಬೇರೆ. ಸೊ ಹಾಗಾಗಿ ಇಲ್ಲೇ ಅವನಿಗೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀನಿ. ಮತ್ತೆ ಮನೆಗೆ ಹೋಗಿ ಅವನ್ನ ಕರ್ಕೊಂಡು ಬರೋದೆಲ್ಲ ಲೇಟ್ ಆಗುತ್ತೆ ಅಲ್ಲ. ಇಲ್ಲೇ ಇಂಡಿಪೆಂಡೆನ್ಸ್ ಡೇ ನೋಡೋಣ ಅಂದ್ಬಿಟ್ಟು ನಿಂತ್ಕೊಂಡಿದ್ದೀನಿ. ಅದಿನ್ನೂ ಸ್ಟಾರ್ಟ್ ಆಗೋದು ಲೇಟ್ ಅಲ್ಲ, ಸೊ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ ಅಂದ್ಬಿಟ್ಟು ಕೂತ್ಕೊಂಡೆ. ಚಿಂಟು ಇವತ್ತು ಹೊಸ ಪ್ಯಾಂಟ್ ಹಾಕೊಂಡಿದ್ದಾನೆ, ಯೂನಿಫಾರ್ಮ್ ಪ್ಯಾಂಟು, ವೈಟ್ ಕಲರ್.
ಇಲ್ಲಿ ನೋಡಿ ಗೈಸ್, ಪುಟಾಣಿ ಫೋಟೋ ತೆಗೆಸ್ಕೊತಾ ಇದ್ದಾನೆ. ಅವರಪ್ಪ ನೋಡಿ ಫೋಟೋ ತೆಗಿತಾ ಇದ್ದಾರೆ. ಪುಟಾಣಿ ಸಿಟಿಸನ್. ಗೈಸ್, ಚಿಂಟುದು ಪ್ರೊಸೆಷನ್ ಎಲ್ಲ ಮುಗಿದಿದೆ. ಈಗ ನೋಡಿ ಹೀರೋ ಹೋಗ್ತಾ ಇದ್ದಾನೆ. ಹೊಸ ಪ್ಯಾಂಟು, ಹೊಸ ಶೂಸು.
ಎಷ್ಟು ದೂರ ಇದ್ದಾರೆ?
ಅಲ್ಲೇ ಪಿಕ್ ಮಾಡೋಣ ಅಂತ ನಾನು ನಿನ್ನ ನಿಲ್ಸ್ಕೊಂಡು ನಿಂತಿದ್ದೆ. ನಮ್ಮ ಕಾರು ಅಲ್ಲಿದೆ. Red and red Chintu.
Independence Day ಮುಗಿಸ್ಕೊಂಡು ನಾವು ಮನೆಗೆ ಬಂದ್ ರೀಚ್ ಆದ್ವು. ಮಳೆನೂ ಸ್ಟಾರ್ಟ್ ಆಯ್ತು. ಎಷ್ಟು ಜೋರ್ ಮಳೆ ನೋಡಿ, ಎಷ್ಟು ಗಾಳಿ ಬಂತು ಗೊತ್ತಾ? ಗಾಳಿ ಅಲ್ಲ, ಬಿರುಗಾಳಿ ಗೊತ್ತಾ? ಯಪ್ಪ ದೇವ, ಸಖತ್ತು ಜೋರಾಗಿತ್ತು ಗೈಸ್. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಸೊ ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿ ತನಕ take care, bye bye, love you all guys.